ನಮಸ್ತೆ ವೀಕ್ಷಕರೇ. ಮದ್ಯಪಾನ ಇಂದಿನ ಸಮಾಜದಲ್ಲಿ ಸಾಮಾನ್ಯವಾಗಿರುವ ಅಭ್ಯಾಸ. ಕೆಲವರು ಖುಷಿಗಾಗಿ, ಕೆಲವರು ಒತ್ತಡ ನಿವಾರಣೆ, ಮತ್ತೆ ಕೆಲವರು ಅಭ್ಯಾಸವಾಗಿ ಮದ್ಯಪಾನ ಮಾಡುತ್ತಾರೆ. ಆದರೆ ಮದ್ಯ ದೇಹದ ಮೇಲೆ ಬೀರುವ ಪರಿಣಾಮಗಳನ್ನು ಸರಿಯಾಗಿ ತಿಳಿದುಕೊಳ್ಳುವುದು ಬಹಳ ಅಗತ್ಯ. ಮದ್ಯ ಎಂದರೆ ಎಥೆನಾಲ್ ಎಂಬ ರಾಸಾಯನಿಕ ದ್ರವ. ಇದು beer, wine, whisky, rum, brandy ಮುಂತಾದ ಪಾನೀಯಗಳಲ್ಲಿ ಇರುತ್ತದೆ. ಇದು ನೇರವಾಗಿ ನಮ್ಮ ನರಮಂಡಲದ ಮೇಲೆ ಪರಿಣಾಮ ಬೀರುತ್ತದೆ. ಮದ್ಯ ಸೇವನೆಯ ನಂತರ ದೇಹದಲ್ಲಿ ಏನಾಗುತ್ತದೆ? ಮದ್ಯ ಕುಡಿದ ಕೆಲ ನಿಮಿಷಗಳಲ್ಲಿ ಅದು ರಕ್ತದಲ್ಲಿ ಸೇರಿ ಮೆದುಳಿಗೆ ತಲುಪುತ್ತದೆ. ಇದರ ಪರಿಣಾಮವಾಗಿ ತಕ್ಷಣ ಮಸ್ತಿಯಾಗುವ ಭಾವನೆ, ಮಾತು ಸ್ಪಷ್ಟವಾಗದಿರುವುದು ಮತ್ತು ನಿರ್ಧಾರ ಶಕ್ತಿ ಕುಂದುವುದು ಕಂಡುಬರುತ್ತದೆ. ಮದ್ಯ ಮೆದುಳಿನ ನರಕೋಶಗಳ ನಡುವೆ ಸಂದೇಶ ಸಾಗಿಸುವ ಕ್ರಿಯೆಯನ್ನು ನಿಧಾನಗೊಳಿಸುತ್ತದೆ. ಇದರಿಂದ ನೆನಪಿನ ಶಕ್ತಿ ಕುಂದುವುದು, ಗಮನ ಕೇಂದ್ರೀಕರಣ ಕಡಿಮೆಯಾಗುವುದು ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಕುಸಿಯುತ್ತದೆ. ನಿಯಮಿತ ಮದ್ಯಪಾನದಿಂದ ಡಿಪ್ರೆಷನ್, ಆತಂಕ, ನಿದ್ರಾಹೀನತೆ ಮತ್ತು ಚಿಡಚಿಡಿತ ಹೆಚ್ಚಾಗುತ್ತದೆ. ಕೆಲವರು ಮದ್ಯ ಇಲ್ಲದೆ ಜೀವನ ಸಾಗುವುದೇ ಅಸಾಧ್ಯ ಎನ್ನುವ ಹಂತಕ್ಕೆ ತಲುಪುತ್ತಾರೆ. ಲಿವರ್ ಮದ್ಯವನ್ನು ಶುದ್ಧೀಕರಿಸುವ ಮುಖ್ಯ ಅಂಗ. ಹೆಚ್ಚು ಮದ್ಯ ಸೇವನೆಯಿಂದ ಫ್ಯಾಟಿ ಲಿವರ್, ಲಿವರ್ ಸಿರೋಸಿಸ್ ಮತ್ತು ಲಿವರ್ ವೈಫಲ್ಯ ಸಂಭವಿಸಬಹುದು. ಇದು ಜೀವಕ್ಕೆ ಅಪಾಯಕಾರಿಯೂ ಆಗಬಹುದು. ಅತಿಯಾದ ಮದ್ಯಪಾನದಿಂದ ರಕ್ತದೊತ್ತಡ ಹೆಚ್ಚಾಗುತ್ತದೆ. ಹೃದಯ ಬಡಿತ ಅಸಮತೋಲನವಾಗುವುದು, ಹೃದಯಾಘಾತದ ಅಪಾಯವೂ ಹೆಚ್ಚಾಗುತ್ತದೆ. ಮದ್ಯ ಜೀರ್ಣಾಂಗವನ್ನು ಕೆರಳಿಸುತ್ತದೆ. ಆಸಿಡಿಟಿ, ಗ್ಯಾಸ್ಟ್ರಿಕ್ ಸಮಸ್ಯೆ, ಹೊಟ್ಟೆ ನೋವು, ಅಜೀರ್ಣ ಮತ್ತು ವಾಂತಿ ಸಮಸ್ಯೆಗಳು ಸಾಮಾನ್ಯವಾಗುತ್ತವೆ. ನಿಯಮಿತ ಮದ್ಯಪಾನದಿಂದ ಬಾಯಿ, ಗಂಟಲು, ಆಹಾರನಾಳ, ಲಿವರ್ ಮತ್ತು ಸ್ತನ ಕ್ಯಾನ್ಸರ್ ಅಪಾಯ ಹೆಚ್ಚುತ್ತದೆ ಎಂಬುದು ವೈದ್ಯಕೀಯ ಅಧ್ಯಯನಗಳಿಂದ ಸಾಬೀತಾಗಿದೆ. ಮದ್ಯ ಕುಡಿದರೆ ಬೇಗ ನಿದ್ರೆ ಬರುತ್ತದೆ ಎನ್ನುವುದು ತಪ್ಪು ಕಲ್ಪನೆ. ಮದ್ಯ ನಿದ್ರೆಯ ಗುಣಮಟ್ಟವನ್ನು ಹಾಳು ಮಾಡುತ್ತದೆ ಮತ್ತು ರಾತ್ರಿ ಮಧ್ಯದಲ್ಲಿ ಎಚ್ಚರವಾಗುವ ಸಮಸ್ಯೆಯನ್ನು ಉಂಟುಮಾಡುತ್ತದೆ. ಮದ್ಯಪಾನದಿಂದ ಕುಟುಂಬದಲ್ಲಿ ಜಗಳ, ಆರ್ಥಿಕ ಸಮಸ್ಯೆಗಳು, ಮಕ್ಕಳ ಮೇಲೆ ಮಾನಸಿಕ ಪರಿಣಾಮ ಮತ್ತು ಸಮಾಜದಲ್ಲಿ ಅಪಘಾತಗಳು ಹೆಚ್ಚಾಗುತ್ತದೆ.
ಯುವ ವಯಸ್ಸಿನಲ್ಲಿ ಮದ್ಯಪಾನ ಆರಂಭಿಸಿದರೆ ಮೆದುಳಿನ ಪೂರ್ಣ ಬೆಳವಣಿಗೆಗೆ ಅಡ್ಡಿಯಾಗುತ್ತದೆ. ಇದು ಭವಿಷ್ಯದ ಆರೋಗ್ಯ ಮತ್ತು ವೃತ್ತಿ ಜೀವನಕ್ಕೂ ಹಾನಿಕರ. ಮದ್ಯವನ್ನು ನಿರಂತರವಾಗಿ ಸೇವಿಸಿದರೆ ದೇಹ ಮತ್ತು ಮನಸ್ಸು ಅದಕ್ಕೆ ಹೊಂದಿಕೊಳ್ಳುತ್ತದೆ. ನಂತರ ಮದ್ಯವಿಲ್ಲದೆ ಸಾಮಾನ್ಯ ಜೀವನ ನಡೆಸುವುದು ಕಷ್ಟವಾಗುತ್ತದೆ. ಇದನ್ನೇ ಮದ್ಯ ವ್ಯಸನ ಎಂದು ಕರೆಯಲಾಗುತ್ತದೆ. ಮದ್ಯಪಾನವನ್ನು ಬಿಡುವ ಲಾಭಗಳನ್ನು ನೋಡೋಣ. ಮದ್ಯವನ್ನು ಬಿಡುತ್ತಿದ್ದಂತೆ ನಿದ್ರೆ ಸುಧಾರಿಸುತ್ತದೆ, ಮನಸ್ಸಿಗೆ ಶಾಂತಿ ಸಿಗುತ್ತದೆ, ದೇಹದಲ್ಲಿ ಶಕ್ತಿ ಹೆಚ್ಚಾಗುತ್ತದೆ ಮತ್ತು ಹಣದ ಉಳಿತಾಯವೂ ಆಗುತ್ತದೆ. ಮದ್ಯ ಬಿಡಲು ಏನು ಮಾಡಬೇಕು? ತಜ್ಞ ವೈದ್ಯರ ಸಲಹೆ, ಕುಟುಂಬದ ಬೆಂಬಲ, ಯೋಗ, ಜ್ಞಾನ ಮತ್ತು ಆರೋಗ್ಯಕರ ಹವ್ಯಾಸಗಳು ಮದ್ಯ ಬಿಡಲು ಸಹಾಯ ಮಾಡುತ್ತವೆ. ಮದ್ಯ ತಾತ್ಕಾಲಿಕ ಖುಷಿ ನೀಡಬಹುದು, ಆದರೆ ಅದರ ದೀರ್ಘಕಾಲೀನ ಪರಿಣಾಮಗಳು ದೇಹ, ಮನಸ್ಸು ಮತ್ತು ಜೀವನವನ್ನೇ ಹಾಳು ಮಾಡಬಹುದು. ಆರೋಗ್ಯಕರ ಮತ್ತು ಸಂತೋಷದ ಜೀವನಕ್ಕಾಗಿ ಮದ್ಯದಿಂದ ದೂರ ಇರುವುದೇ ಉತ್ತಮ ಆಯ್ಕೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ KANNADA BANK YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ.